ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ರಾಗಿ ರೊಟ್ಟಿ ಮಾಡೀವ್ರಿ. ಆ ರಾಗಿ ರೊಟ್ಟಿ ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ನಾವು ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಥರ ತೋರ್ಸೀವ್ರಿ. ನಾವು ರಾಗಿ ರೊಟ್ಟಿ ಹಾಕಿರ್ಕಿಲ್ರಿ ಅಮ್ಮನ ಅಡುಗೆ ಚಾನಲ್ಕ. ಇಲ್ಲಿ ನೋಡ್ರಿ, ಒಂದು ಗ್ಲಾಸ ರಾಗಿ ಹಿಟ್ಟು ಐತ್ರಿ. ಯಾವ ಗ್ಲಾಸಿಲೆ ಹಿಟ್ಟು ಐತ್ರಲ್ಲ, ಅದ ಗ್ಲಾಸಿಲೇನ ಒಂದು ಗ್ಲಾಸ್ ನೀರು ಐತ್ರಿ. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದೊಂದು ಗ್ಲಾಸ್ ನೀರು ಹಾಕಾಕತ್ತೀವ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕೀವ್ರಿ ನಾವು. ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ನೋಡ್ರಿ, ಈಗ ಈ ರೀತಿ ಕುದೀತಂದ್ರೆ ಮುಗೀತ್ರಿ. ಹಿಟ್ಟು ಹಾಕಿ ತಿರುವಿ ಬಿಡೋದ್ರಿ. ಇಲ್ಲಿ ನೋಡ್ರಿ, ಈಗ ಒಂದು ಗ್ಲಾಸ್ ಅಷ್ಟು ಹಾಕಿದೀವ್ರಿ ಅದನ್ನು ಹಿಟ್ಟ. ಈ ರೀತಿ ತಿರ್ಕೋಬೇಕ್ರಿ, ಒಣ ಹಿಟ್ಟ ಕಾಣಲ್ದಂಗೆ ತಿರ್ಕೋಬೇಕ್ರಿ. ಉರಿ ಅಗ್ದಿ ಸ್ಲೋ ಇಟ್ಟು ತಿರುಗ್ಬೇಕ್ರಿ ಅದನ್ನು. ತಿರುವು ಮುಂದೆ ನೋಡ್ರಿ, ಈಗ ಅಷ್ಟು ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ. ರಾಗಿ ರೊಟ್ಟಿ ನಾವು ಇದ ಪೈಲಾ ಸಲ ಮಾಡಿದ್ರಿ ಇಡಿಯೋಕತ್ತ. ಮನ್ಯಾಗಂತರೂ ಮಾಡ್ಕೊಂಡು ತಿಂತಿದ್ದೀವಿ ರೀ ಕಂಪಲ್ಸರಿ. ವಾರಕ್ಕೆ ಒಮ್ಮೆ ಅಂತರೂ ರಾಗಿ ರೊಟ್ಟಿ ಮಾಡತ್ತೀವ್ರಿ ನಾವು. ಈಗ ನೋಡ್ರಿ, ಅಷ್ಟು ಕಡಾವಿಗೆ ಒಳಗಿಂದ ಇಲ್ಲಿ ತೆಗೆದ ಹಾಕೊಂಡಿವಿ ನೋಡ್ರಿ ಬರ್ಷನ ಕಟ್ಟಿಗೆ. ನೋಡ್ರಿ, ಇಲ್ಲೇ ಕೈಲೇ ಈ ರೀತಿ ಭಾರ ಹಾಕ್ಯಕ್ಕೆ ಹದ ಮಾಡ್ಕೋಬೇಕ್ರಿ ಒಂದು ಸ್ವಲ್ಪ. ನೋಡ್ರಿ, ಅಷ್ಟು ತಗೊಂಡ ಇದಕ್ಕೆ ನಾ ಮ್ಯಾಲ ಒಣ ಹಿಟ್ಟು ಸೇರ್ಸಿಲ್ರಿ. ಅಲ್ಲಿ ಏನು ನಾವು ಇದನ್ನು ಮಾಡ್ಕೊಂಡಿದ್ದೀವಿ, ತಿರ್ಕೊಂಡಿದ್ದೀವ್ರಲ್ಲ, ಅಷ್ಟ ಐತಿ ನೋಡ್ರಿ ಇದು. ನೋಡ್ರಿ, ಈಗ ಇಷ್ಟು ಚಂದ ಹದ ಆಗೈತ್ರಿ ಇದು ಹಿಟ್ಟನ. ನೋಡ್ರಿ, ಇಷ್ಟ ಉಂಡಾಳಿ ಮಾಡಿ ಕೇಸಿಂದ ಈಗ ನೋಡ್ರಿ, ಒಂದೊಂದಾಗೆ ಇಲ್ಲಿ ಉಳ್ಳಿ ಮಾಡಿಟ್ಕೋ ತೋರ್ಸಾತ್ತೀವ್ರಿ. ನೋಡ್ರಿ, ಈಗ ಈ ರೀತಿ ಮಾಡ್ಕೊಂಡಿವ್ರಿ. ನೋಡ್ರಿ, ಈಗ ಅದ್ರೊಳಗೆ ಎಷ್ಟಾಗ್ಯಾವ ಅನ್ನೋದನ್ನು ತೋರಿಸ್ತೀವ್ರಿ ಒಂದು ಗ್ಲಾಸಿಗೆ. ನೋಡ್ರಿ, ಇಷ್ಟು ಕೊಂಡ ಆಗ್ಯಾವ್ರಿ ಇವು. ನೋಡ್ರಿ, ಈಗ ಇಷ್ಟಿಷ್ಟ ಉಳ್ಳಿ ಹಿಡ್ದ್ರಿ, ಭಾಳ ದೊಡ್ಡ ಏನು ಹಿಡ್ದಿಲ್ಲ. ನೋಡ್ರಿ, ಇಲ್ಲಿ ಇದು ಚಪಾತಿ ಮಾಡೋ ಇದೈತ್ರಿ. ನೋಡ್ರಿ, ಒಂದು ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ಕೈಲೇ ಬಡ್ದದೀವ್ರಿ. ಇಷ್ಟು ಬಡದಿಂದ ಈಗ ನೋಡ್ರಿ, ಬೆಲ್ಲುನ್ಗಿಲಿ ಲಟ್ಸೇದೀವ್ರಿ. ಇವಕ್ಕೆ ರಾಗಿ ರೊಟ್ಟಿನೂ ಅಂತಾರು, ಇತ್ತಾಗ ರಾಗಿ ಚಪಾತಿನೂ ಅಂತಾರ್ರಿ. ನೋಡ್ರಿ, ಈಗ ಇಡ್ಡಿಡ್ ದೊಡ್ಡ ಮಾಡ್ಕೊಂಡೀವ್ರಿ ನಾವು.
ಪೂರ್ತಿ ಬಡ್ದು ಮಾಡ್ಬೋದು ರೀ. ಒಂದು ಸ್ವಲ್ಪ ಬಡ್ದೀವ್ರಿ, ಒಂದಿಟ್ಟು ಲಟ್ಸೇದೀವ್ರಿ, ಎರಡು ಥರ ತೋರ್ಸೀವ್ರಿ. ನೋಡ್ರಿ, ಅವೇನು ಎಲ್ಲಿ ಕಟ್ ಆಗಂಗಿಲ್ಲ, ಏನಿಲ್ಲ, ಚಲೋ ಆಕ್ಕವ್ರಿ ಲಟ್ಸಿದ್ರು. ನೋಡ್ರಿ, ಈಗ ಇಷ್ಟು ದೊಡ್ಡದಾತಂದ್ರೆ ಮುಗೀತ್ರಿ ಇನ್ನು. ನೋಡ್ರಿ, ಇಲ್ಲಂತೂ ಹಂಚ ಕಾದತ್ರಿ. ಹಂಚಿಗೆ ತಂದ ರಾಗಿ ರೊಟ್ಟಿ ಹಾಕಿದೀವಿ ನೋಡ್ರಿ. ಇಷ್ಟೊಂದು ಸ್ವಲ್ಪ ಗುಳಿ ಗುಳಿ ಏಳುವಂಗೆ ಕಾಯ್ತಂದ್ರೆ ತಿರುವಿ ಹಾಕಿ ಬಿಡೋದ್ರಿ. ನೋಡ್ರಿ, ಈಗ ಆಚೆ ಕಡೆ ಒಂದು ಸ್ವಲ್ಪ ಬೇಯ್ತಂದ್ರೆ ಮತ್ತೆ ಈ ರೀತಿ ತಿರುವಿ ಹಾಕೋದ್ರಿ. ನೋಡ್ರಿ, ಯಾವ ರೀತಿ ಉಬ್ಬಿ ಬರ್ತಾವ ಅನ್ನೋದು ತೋರ್ಸಿದೀವ್ರಿ. ಇಷ್ಟು ಚಂದ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಈಗ ರೊಟ್ಟಿ ಅಂತೂ ಇದು ಪೂರ್ಣ ಬೇಂದೈತ್ರಿ. ತೆಗಿತೀವ್ರಿ ಇನ್ನು. ನೋಡ್ರಿ, ಇಷ್ಟು ಆತಂದ್ರೆ ಮುಗೀತ್ರಿ ಅದು. ಈಗ ಇಲ್ಲಿ ಇನ್ನೊಂದು ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ, ಈಗ ಅಮ್ಮನ ಅಡುಗೆ ಚಾನಲ್ದಾಗ ಸಜ್ಜಿ ರೊಟ್ಟಿನೂ ಲಟ್ಟಿಸಿ ತೋರ್ಸಿದೀವ್ರಿ. ಜೋಳದ ರೊಟ್ಟಿ ಏನೈತಿ ಲಟ್ಟಿಸಿ ತೋರ್ಸಿದೀವ್ರಿ. ಬಡದಂತೂ ಜಾಸ್ತಿ ಮಾಡಿದೀವ್ರಿ ಜೋಳದ ರೊಟ್ಟಿ. ಗೊಂಜಾಳ ರೊಟ್ಟಿನೂ ಏನೈತಿ ಲಟ್ಟಿಸಿ ತೋರ್ಸಿದೀವ್ರಿ, ಬಡ್ದು ಮಾಡಿದೀವು. ಒಂದ್ಸಲ ಹೋಗಿ ನೋಡಿ ಬರ್ರಿ ಹೆಂಗಾಗ್ಯಾವ ಅನ್ನೋದು. ಕರೆಕ್ಟ್ ಮಾಪು ತೋರ್ಸಿದೀವ್ರಿ. ನೋಡ್ರಿ, ಈಗ ಅಷ್ಟು ಬಡ್ದ ಕೇಸಿಂದ ಈ ರೀತಿ ಬೆಲ್ಲುನ್ಗಿಲ್ಲೆ ಲಟ್ಸಿದೀವ್ರಿ. ನೋಡ್ರಿ, ಅವೇನು ಒಂದು ಸ್ವಲ್ಪ ಏನು ಅಂಟ್ಕೊಳಂಗಿಲ್ಲ, ಏನಿಲ್ಲ, ಚಂದ ಲಟ್ಸಕ್ಕೆ ಬಂದವ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಪೂರ್ತಿ ಮನೆ ಖಾಲಿ ಖಾಲಿ ಆಗಾನ ಒಂದು ಈಟ್ ಅಗ್ದಿ ಹೌದು ಅಲ್ಲ ಹಿಟ್ಟು ಉದುರ್ಸೋದ್ರಿ. ಉದುರಿಸ್ಕೇಸಿಂದ ಮತ್ತು ನಾವು ಲಟ್ಸಕ್ಕೆ ಚಾಲು ಮಾಡೋದ್ರಿ. ನೋಡ್ರಿ, ಈಗ ರೆಡಿ ಆತು. ಅದು ಒಂದು ಹಾಕಿದೀವಿ ನೋಡ್ರಿ ಇಲ್ಲಿ ಹಂಚಿಗೆ. ಇಷ್ಟ ಆತಂದ್ರೆ ಮುಗೀತ್ರಿ. ಮತ್ತೆ ತಿರುವಿ ಹಾಕಿ ಬಿಡೋದು. ನೋಡ್ರಿ, ಈಗ ತಿರುವಿ ಹಾಕಿದೀವಿ. ಇಷ್ಟ ಅಲ್ಲಲ್ಲಿಗೆ ಗುಳ್ಳಿ ಹೇಳಕೈತಂದ್ರೆ ಮತ್ತೆ ಏನೈತಿ, ಮತ್ತೆ ಹೊಳ್ಮಾಡಿಸಿ ಮತ್ತೆ ತಿರುವಿ ಹಾಕೋದ್ರಿ. ನೋಡ್ರಿ, ಈಗ ಯಾವ ರೀತಿ ಇಲ್ಲಿ ಗುಳ್ಳಿ ಹೇಳಕತ್ಯಾವ ಅನ್ನೋದು. ಇಷ್ಟ ಆತಂದ್ರೆ ತಿರುವಿ ಉಗಿದು ಬಿಡೋದ್ರಿ ಮತ್ತೆ. ನೋಡ್ರಿ, ಈ ರೀತಿ ತಿರುವಿ ಹಾಕಿದ್ದಿಂದ ಹೊಟ್ಟೆ ಉಬ್ತಾವ್ರಿ ರೊಟ್ಟಿ.
ನೋಡ್ರಿ, ಇಷ್ಟೊಂದು ಸ್ವಲ್ಪ ಎಲ್ಲಾರ ಅಲ್ಲಲ್ಲಿಗೆ ರೊಟ್ಟಿ ಪಂಚರ್ ಹಾಕಿರ್ತಾವ್ರಿ. ಅಲ್ಲೊಂದು ಈಟ್ ಹಿಡ್ದೀವಿ ಅಂದ್ರೆ ಮುಗೀತು ನೋಡ್ರಿ. ಯಾವ ರೀತಿ ಉಬ್ಬಿ ಬಂದವ ಅನ್ನೋದು ನೋಡ್ರಿ. ಈಗ ಇದು ರೊಟ್ಟಿ ರೆಡಿ ಆತ್ರಿ. ಈಗ ಇದನ್ನು ತೆಗಿತೀವಿ ನೋಡ್ರಿ. ಇನ್ನು ನೋಡ್ರಿ, ಇಲ್ಲಿ ರೊಟ್ಟಿ ಪ್ಲೇಟಿಗೆ ಸರ್ವ್ ಮಾಡೀವ್ರಿ ನಾವು. ರಾಗಿ ರೊಟ್ಟಿ ಮಾಡಿದಂಥದ್ದು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಲ್ಲಿ ನೋಡ್ರಿ, ಯಾವ ರೀತಿ ಮಿದುವಾಗ್ಯಾವ ಅನ್ನೋದನ್ನು ತೋರ್ಸಾಕತ್ತೀವಿ ರೀ. ನೋಡ್ರಿ, ಎಷ್ಟು ಮಿದುವಾಗ್ಯಾವು ನೋಡ್ರಿ. ಎಡ್ಡು ಯಾವ ರೀತಿ ಬಿಸ್ತಾವ ಅನ್ನೋದು. ಇಷ್ಟು ಚಂದ ಹೊಟ್ಟೆ ಉಬ್ಬಿ ಬಂದವ್ರಿ ನೋಡ್ರಿ. ಈಗ ನಾವು ಮಾಡುವಂಥ ರೊಟ್ಟಿ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.